ಎಲ್ಲರಿಗೂ ನಮಸ್ಕಾರ. ಭಾರತದಲ್ಲಿ ದೇವಸ್ಥಾನದಲ್ಲಿ ಬದುಕಿರುವ ಮೂರ್ತಿ ಇದೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಇದು ನಾಲ್ಕು ಸಾವಿರ ವರ್ಷಗಳಷ್ಟು ಹಳೆದು ಎಂದು ನಂಬಲಾಗಿದೆ. ಹಿಮಾಚಲ ನರಸಿಂಹಸ್ವಾಮಿ ದೇವಸ್ಥಾನ ಎಂದು ಕರೆಯಲ್ಪಡುವ ಮಲ್ಲೂರು ನರಸಿಂಹಸ್ವಾಮಿ ದೇವಸ್ಥಾನವು ತೆಲಂಗಾಣದ ವಾರಂಗಲ್ ಜಿಲ್ಲೆಯ ಮಂಗಪೇಟೆ ಮಂಡಳದ ಮಲ್ಲೂರಿನಲ್ಲಿರುವ ಒಂದು ಶಾಂತ ಮತ್ತು ಪವಿತ್ರ ಸ್ಥಳವಾಗಿದೆ. ಈ ಪ್ರಾಚೀನ ದೇವಸ್ಥಾನವು ಸಮುದ್ರ ಮಟ್ಟದಿಂದ ಸಾವಿರದ ಐನೂರು ಅಡಿ ಎತ್ತರದಲ್ಲಿರುವ ಪುಟ್ಟಕೊಂಡ ಬೆಟ್ಟದ ಮೇಲೆ ಭವ್ಯವಾಗಿ ನೆಲೆಸಿದ್ದು ದಟ್ಟವಾದ ಕಾಡುಗಳಿಂದ ಆವೃತವಾಗಿದೆ. ದೇವಸ್ಥಾನಕ್ಕೆ ಪ್ರಯಾಣವು ಸ್ವತಃ ಒಂದು ಅನುಭವವಾಗಿದ್ದು ಸುಮಾರು ನೂರಿಪ್ಪತ್ತು ಮತ್ತು ನೂರೈವತ್ತು ಮೆಟ್ಟಿಲುಗಳನ್ನು ಹತ್ತಬೇಕಾಗುತ್ತದೆ. ಭಕ್ತರು ದಾರಿಯುದ್ದಕ್ಕೂ ಶಿಂಕಾಂಜನೇಯ ಹನುಮಾನ್ ದೇವಸ್ಥಾನವನ್ನು ನೋಡಲಾಗುತ್ತದೆ. ಇದು ಈ ಪ್ರದೇಶದ ರಕ್ಷಕ ಎಂದು ನಂಬಲಾಗಿದೆ. ಹಾಗಾದರೆ ಚಿಂತಾಮಣಿ ಜಲಪಾತದ ದಂತಕಥೆ ತಿಳಿಯೋಣವೇ? ಚಿಂತಾಮಣಿ ಜಲಪಾತಂ ಅಥವಾ ಚಿಂತಾಮಣಿ ಜಲಪಾತವು ದೇವರ ದೈವಿಕ ಶಕ್ತಿಗಳೊಂದಿಗೆ ಸಂಪರ್ಕ ಹೊಂದಿದ್ದು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಈ ಅತೀಂದ್ರಿಯ ಹೊಳೆ ನಿರಂತರವಾಗಿ ಭಗವಾನ್ ಶ್ರೀ ನರಸಿಂಹಸ್ವಾಮಿಯ ಪಾದಗಳಿಂದ ಹರಿಯುತ್ತದೆ ಮತ್ತು ನೀರಿನ ಮೂಲಕ ನಿಗೂಢವಾಗಿಯೇ ಉಳಿದಿದೆ. ಈ ನೀರು ಗುಣಪಡಿಸುವ ಗುಣಗಳನ್ನು ಹೊಂದಿದೆ ಎಂದು ಸ್ಥಳೀಯರು ಮತ್ತು ಭಕ್ತರು ನಂಬುತ್ತಾರೆ. ದಂತಕತೆ: ಕಾಕತೀಯ ರಾಜವಂಶದ ರಾಣಿ ರುದ್ರಮ್ಮ ದೇವಿ ಒಮ್ಮೆ ಗಂಭೀರ ಕಾಯಿಲೆಯಿಂದ ಬಳಲುತ್ತಿದ್ದಳು. ವೈದ್ಯರ ಸಲಹೆಯನ್ನು ಅನುಸರಿಸಿ ಅವರು ಚಿಂತಾಮಣಿ ಜಲಪಾತದ ನೀರನ್ನು ಕುಡಿದು ಪವಾಡ ಸದೃಶವಾದ ಗುಣಪಡಿಸುವಿಕೆಯನ್ನು ಅನುಭವಿಸಿದರು. ಆ ಸಮಯದಿಂದ ಜನರು ಜಲಪಾತದ ಪ್ರಸಿದ್ಧ ಗುಣಪಡಿಸುವ ಶಕ್ತಿಗಾಗಿ ಹೆಚ್ಚು ಗೌರವಿಸುತ್ತಾರೆ. ಇಂದಿಗೂ ಭಕ್ತರು ಆ ಪವಿತ್ರ ನೀರನ್ನು ಸಂಗ್ರಹಿಸಿ ವಿದೇಶದಲ್ಲಿ ವಾಸಿಸುವ ತಮ್ಮ ಸಂಬಂಧಿಕರಿಗೆ ಕಳುಹಿಸುತ್ತಾರೆ. ಅದರ ದೈವಿಕ ಗುಣಪಡಿಸುವ ಶಕ್ತಿಯನ್ನು ನಂಬುತ್ತಾರೆ. ಈ ನೀರು ದೇವಾಲಯದ ಬಳಿ ಇರುವ ಜಲಾಶಯಕ್ಕೆ ಹರಿಯುತ್ತದೆ ಮತ್ತು ಅದರ ನಿಗೂಢ ಮೂಲ ಮತ್ತು ಆಧ್ಯಾತ್ಮಿಕ ಮಹತ್ವಕ್ಕಾಗಿ ಸಂದರ್ಶಕರಲ್ಲಿ ವಿಸ್ಮಯವನ್ನು ಉಂಟು ಮಾಡುತ್ತದೆ. ದೇವಾಲಯದ ವಿಶಿಷ್ಟ ಲಕ್ಷಣಗಳು: ಈ ದೇವಾಲಯವು ಅದರ ಪ್ರಮುಖ ದೇವತೆಯಾದ ನರಸಿಂಹಸ್ವಾಮಿಗೆ ಹೆಸರುವಾಸಿಯಾಗಿದೆ. ಅವರ ವಿಗ್ರಹವು ಎದೆಯ ಮೇಲೆ ಕೂದಲನ್ನು ಹೊಂದಿರುವ ಮಾನವ ದೇಹವನ್ನು ಹೋಲುವ ಬಂಡೆಯಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಈ ವಿಗ್ರಹದ ಅತ್ಯಂತ ಆಕರ್ಷಕ ಅಂಶವೆಂದರೆ ಭಕ್ತರು ಎದೆಯನ್ನು ಮುಟ್ಟಿದಾಗ ಅವರ ಬೆರಳು ಬಂಡೆಯೊಳಗೆ ಮುಳುಗಿ ಒಂದು ಮುದ್ರೆಯನ್ನು ಬಿಡುತ್ತದೆ. ಹಿಮಾಚಲದಲ್ಲಿ ಮಾತ್ರ ಕಂಡುಬರುವ ಈ ವಿಶಿಷ್ಟ ಲಕ್ಷಣವು ಎಲ್ಲೆಡೆಯಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಈ ವಿಗ್ರಹವು ಒಂಬತ್ತು ಪಾಯಿಂಟ್ ಎರಡು ಅಡಿ ಎತ್ತರವಿದೆ. ಹೊಕ್ಕುಳಿನಿಂದ ನೀರನ್ನು ಉತ್ಪಾದಿಸುತ್ತದೆ. ಇದನ್ನು ಚಂದ್ರನ ದ್ರವ್ಯ ಎಂದು ಕರೆಯಲಾಗುತ್ತದೆ. ಇದನ್ನು ಪವಿತ್ರ ತೀರ್ಥವೆಂದು ಪರಿಗಣಿಸಲಾಗುತ್ತದೆ. ಈ ಪವಿತ್ರ ನೀರು ಪಾಪಗಳನ್ನು ಶುದ್ಧೀಕರಿಸುವ ಮತ್ತು ರೋಗಗಳನ್ನು ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ ಎಂದು ಭಕ್ತರು ನಂಬುತ್ತಾರೆ. ಇತಿಹಾಸ: ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತಾರು ವರ್ಷಗಳಷ್ಟು ಹಳೆಯದಾದ ಈ ದೇವಾಲಯವು ಶ್ರೀಮಂತ ಇತಿಹಾಸ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಅಗಸ್ತ್ಯ ಋಷಿ ಈ ಬೆಟ್ಟಕ್ಕೆ ಹಿಮಾಚಲ ಎಂದು ಹೆಸರಿಟ್ಟರು ಎಂದು ಹೇಳಲಾಗುತ್ತದೆ. ದಂತಕಥೆಯ ಪ್ರಕಾರ ರಾಕ್ಷಸ ರಾಜ ರಾವಣನು ಈ ಭೂಮಿಯನ್ನು ತನ್ನ ಸಹೋದರಿ ಶೂರ್ಪನಖಳಿಗೆ ದಾನ ಮಾಡಿದನು ಮತ್ತು ಖರದೂಷಣನ ನೇತೃತ್ವದಲ್ಲಿ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ರಾಮನು ಸೋಲಿಸಿದ ಪ್ರದೇಶವು ಇದೆ ಎಂದು ನಂಬಲಾಗಿದೆ. ಮಲ್ಲೂರು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಲು ಸೂಕ್ತ ಸಮಯವೆಂದರೆ ಅಕ್ಟೋಬರ್ ಮತ್ತು ಜೂನ್ ನಡುವೆಯ ಸಮಯ. ಆಗ ಹವಾಮಾನವು ಆಹ್ಲಾದಕರವಾಗಿರುತ್ತದೆ ಮತ್ತು ವಾರ್ಷಿಕ ಉತ್ಸವವು ನಡೆಯುತ್ತದೆ. ವೈಶಾಖ ಮಾಸದಲ್ಲಿ ಅಂದರೆ ಏಪ್ರಿಲ್ ಮೇ ಭಕ್ತರು ಬ್ರಹ್ಮೋತ್ಸವ ಆಚರಣೆಯನ್ನು ವೀಕ್ಷಿಸಲು ಸೇರುತ್ತಾರೆ. ಈ ಸಮಯದಲ್ಲಿ ದೇವಾಲಯವು ವಿಶೇಷವಾಗಿ ರೋಮಾಂಚಕವಾಗಿರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.